ಹೆತ್ತ ತಾಯಿಯ ನೆನಪಾಗಿ ನೊಂದು ಹೋಯ್ತಲ್ಲೋ ಮನ ಕರುಗಿ, ಬರುವುದಿಲ್ಲ ತಾಯಿ ತಿರುಗಿ, ನಾತ್ತೇನ ಮರು ಮರುಗಿ, ನಾತ್ತೇನ ಮರು ಮರುಗಿ. ಹೆತ್ತ ತಾಯಿಯ ನೆನಪಾಗಿ ನೊಂದು ಹೋಯ್ತಲ್ಲೋ ಮನ ಕರುಗಿ, ಬರುವುದಿಲ್ಲ ತಾಯಿ ತಿರುಗಿ, ನಾತ್ತೇನ ಮರು ಮರುಗಿ, ನಾತ್ತೇನ ಮರು ಮರುಗಿ. ಜೀವ ಕೊಟ್ಟಾಳಲ್ಲ ಜೀವ ತೇದಾಳಲ್ಲ, ಜೀವ ಕೊಟ್ಟಾಳಲ್ಲ ಜೀವ ತೇದಾಳಲ್ಲ, ನನ್ನ ಸಲುವಲು ತಾಯಿ ಕಷ್ಟಪಟ್ಟಾಳಲ್ಲ, ಕೂಲಿ ನಾಲಿಯ ಮಾಡ್ಯಾಳಲ್ಲ, ಎದೆ ಹಾಲುಣಿಸಿ ಬೆಳೆಸ್ಯಾಳಲ್ಲ. ತಾಯಿ ಜೀವಂತ ದೇವರು, ಅವಳಿಗ್ಯಾರು ಸಮಾನಿಹರು, ಅವಳಿಗ್ಯಾರು ಸಮಾನಿಹರು. ಹೆತ್ತ ತಾಯಿಯ ನೆನಪಾಗಿ ನೊಂದು ಹೋಯ್ತಲ್ಲೋ ಮನ ಕರುಗಿ, ಬರುವುದಿಲ್ಲ ತಾಯಿ ತಿರುಗಿ, ನಾತ್ತೇನ ಮರು ಮರುಗಿ, ನಾತ್ತೇನ ಮರು ಮರುಗಿ. ಭೂಮಿ ತೂಕದ ಹೆಣ್ಣು ನನ್ನ ಹಡೆದವ್ವಳು, ಅವಳ ನೆನೆಯದೆ ಈ ಜೀವ ಇರಲಾರದು. ಭೂಮಿ ತೂಕದ ಹೆಣ್ಣು ನನ್ನ ಹಡೆದವ್ವಳು, ಅವಳ ನೆನೆಯದ ಈ ಜೀವ ಇರಲಾರದು. ಆಕೆ ಕೈ ತುತ್ತು ಅಮೃತ ಅವಳ ಕನಸಲ್ಲಿ ನೆನೆಯುತ್ತ, ತಾಯಿ ಜೀವಂತ ದೇವರು, ಅವಳಿಗ್ಯಾರು ಸಮಾನಿಹರು, ಅವಳಿಗ್ಯಾರು ಸಮಾನಿಹರು. ಹೆತ್ತ ತಾಯಿಯ ನೆನಪಾಗಿ ನೊಂದು ಹೋಯ್ತಲ್ಲೋ ಮನ ಕರುಗಿ, ಬರುವುದಿಲ್ಲ ತಾಯಿ ತಿರುಗಿ, ನಾತ್ತೇನ ಮರು ಮರುಗಿ, ನಾತ್ತೇನ ಮರು ಮರುಗಿ. ದುಡ್ಡು ಕೊಟ್ಟರ ಸಿಗತೈತಿ ಜಗದಾಗೆಲ್ಲ, ಕೋಟಿ ಕೊಟ್ಟರು ತಾಯಿಯು ಸಿಗುವುದಿಲ್ಲ. ಆ ಓ ದುಡ್ಡು ಕೊಟ್ಟರ ಸಿಗತೈತಿ ಜಗದಾಗೆಲ್ಲ, ಕೋಟಿ ಕೊಟ್ಟರು ತಾಯಿಯು ಸಿಗುವುದಿಲ್ಲ. ನೀ ಎಲ್ಲಿದ್ರು ನನ್ನವ್ವ, ನಿನ್ನ ಕಂದನ್ನ ಕಾಯವ್ವ. ನೀ ಎಲ್ಲಿದ್ರು ಹಡೆದವ್ವ, ನಿನ್ನ ಕಂದನ್ನ ರಸವ್ವ. ತಾಯಿ ಜೀವಂತ ದೇವರು, ಅವಳಿಗ್ಯಾರು ಸಮಾನಿಹರು, ಅವಳಿಗ್ಯಾರು ಸಮಾನಿಹರು. ಹೆತ್ತ ತಾಯಿಯ ನೆನಪಾಗಿ ನೊಂದು ಹೋಯ್ತಲ್ಲೋ ಮನ ಕರುಗಿ, ಬರುದಿಲ್ಲ ತಾಯಿ ತಿರುಗಿ, ನಾತ್ತೇನ ಮರು ಮರುಗಿ, ನಾತ್ತೇನ ಮರು ಮರುಗಿ, ನಾತ್ತೇನ ಮರು ಮರುಗಿ. Thanks.